ಚಕ್ ನೌ ಲಾಂಚ್‌ನೊಂದಿಗೆ ಆನಂದ್ ಸ್ವೀಟ್ಸ್ ಎಫ್‌ಎಂಸಿಜಿ ಸ್ನ್ಯಾಕಿಂಗ್ ಜೊತೆ ತೊಡಗಿದೆ. ಹೌದು, ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆನಂದ್ ಸ್ವೀಟ್ಸ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಾರಂಭವಾದಾಗಿನಿಂದ ಗುಣಮಟ್ಟ ಮತ್ತು ಸಂಪ್ರದಾಯಕ್ಕೆ ಸಮಾನಾರ್ಥಕವಾದ ಹೆಸರು. ತನ್ನ ಇತ್ತೀಚಿನ ಉದ್ಯಮವಾದ ಚಕ್ನವನ್ನ ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಘೋಷಿಸುತ್ತೆ. ಚಕ್ನೌ ಒಗ್ಗೂಡಿಸುವಿಕೆ ಮತ್ತು ಸುವಾಸನೆಯ ತತ್ವವನ್ನ ಸಾಕಾರಗೊಳಿಸ್ತಾ ಇದೆ. ಟೈಮ್ಲೆಸ್ ಕ್ಲಾಸಿಕ್ಗಳು ಮತ್ತು ಸ್ಥಳೀಯ ಮೆಚ್ಚಿನವುಗಳ ನಿಖರವಾದ ಶ್ರೇಣಿಯನ್ನ ನೀಡುತ್ತದೆ. ಸಾಂಪ್ರದಾಯಿಕ ಮೂಂಗ್ ದಾಲ್ ಮತ್ತು ಖಾತಾ ಮೀಠದಿಂದ ಪ್ರೀತಿಯ ಖಾರ ಬೂಂದಿ ಮತ್ತು ಕೋಡುಬಳೆಯೊಂದಿಗೆ ಚಕ್ನೌ ರುಚಿ, ಗುಣಮಟ್ಟ ಮತ್ತು ಆನಂದದ ಸಮ್ಮಿಲನವನ್ನ ಪ್ರಸ್ತುತಪಡಿಸುತ್ತದೆ. ಆನಂದ್ ಸ್ವೀಟ್ಸ್ನ ಶ್ರೀಮಂತ ಪರಂಪರೆಯಿಂದ ಪ್ರೇರೇಪಿಸಲ್ಪಟ್ಟಿದೆ. ಚಕ್ನೌ ಕೇವಲ ತಿಂಡಿಗಳಿಗಿಂತ ಹೆಚ್ಚಾಗಿರುತ್ತೆ. ಇದು ಕತೆಗಳು ಮತ್ತು ಅನುಭವಗಳನ್ನ ಆಚರಣೆ ಮಾಡುವಂತೆ ಮಾಡಿದೆ. ಆನಂದ್ ಸ್ವೀಟ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಅರವಿಂದ್ ದಾದು ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿರುವ ಸಾಧಾರಣ ಐನೂರು ಚದರ ಅಡಿ ಅಂಗಡಿಯಿಂದ ಹದಿನೈದು ಚಿಲ್ಲರೆ ಅಂಗಡಿಗಳು, ಹತ್ತು ರೆಸ್ಟೋರೆಂಟ್ಗಳು ಮತ್ತು ಎಂಟು ವಿಮಾನ ನಿಲ್ದಾಣದ ಚಿಲ್ಲರೆ ಮಳಿಗೆಗಳನ್ನ ವ್ಯಾಪಿಸಿರುವ ರಾಷ್ಟ್ರವ್ಯಾಪಿ ಉಪಸ್ಥಿತಿಗೆ ಪ್ರಯಾಣವನ್ನ ಪ್ರತಿಬಿಂಬಿಸಿದ್ದಾರೆ. ರಫ್ತು ಹತ್ತಕ್ಕೂ ಹೆಚ್ಚು ತಲುಪಿದೆ ದೇಶಗಳು ಮತ್ತು ಗಮನಾರ್ಹ ಆನ್ಲೈನ್ ಉಪಸ್ಥಿತಿ ಕೂಡ ಸಿಕ್ಕಿದೆ. ಅತ್ಯಾಧುನಿಕ ಸೌಲಭ್ಯವು ಹೆಮ್ಮೆಯಿಂದ ಐಎಸ್ಒ ಇಪ್ಪತ್ತೆರಡು ಸಾವಿರ ಪ್ರಮಾಣೀಕರಣ, ಎಚ್ಎಸಿಸಿಪಿ ಅನುಮೋದನೆ ಮತ್ತು ಎಫ್ಎಸ್ಎಸ್ಎಐ ನಿಯಮಗಳ ಸಂಪೂರ್ಣ ಅನುಸರಣೆಯನ್ನು ಹೊಂದಿದೆ. ಚಕ್ನೌ ಗ್ರಾಹಕರನ್ನ ಟೇಸ್ಟ್ ಆಫ್ ಹೋಮ್ ಅನ್ನ ಸವಿಯಲು ಆಹ್ವಾನಿಸುತ್ತದೆ. ನೀವು ಎಲ್ಲೇ ತಿರುಗಾಡಿದ್ರೂ ಇದು ಸಂಪ್ರದಾಯ ಮತ್ತು ನಾವೀನ್ಯತೆಯ ಪರಿಪೂರ್ಣ ಮಿಶ್ರಣವಾಗಿದೆ. ಪ್ರತಿ ಬೈಟ್ನಲ್ಲಿಯೂ ಭಾರತೀಯ ರುಚಿಗಳ ಸಾರವನ್ನ ಒಳಗೊಂಡಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru news twenty one.
That they have take out the time on the working day of Monday and attend my uh, inauguration of the Chaknow. Thank you very much, sir.
Chaknow ನಮ್ದು snacking brand. It's snacking new ಹೊಸ snacking brand from Anand. Anand is a big name in Bangalore. Anand ನಮ್ದು ಔಟ್ಲೆಟ್ಸ್ ಇದೆ. We are in- ನಾವು- ನಾವು sweets, snacks, savouries, restaurant, exports ನಾವು ಇ- ಇದೆಲ್ಲ ಮಾಡ್ತೀವಿ. Chaknow is a new initiative to in in regional snacking. ನಾವು we selected Mysore ಯಾಕಂದ್ರೆ Mysore is royal city, is one of the oldest cities and it is my favourite city in in Karnataka. So that's the reason why हम लोग uh, we decided to launch in uh, Mysore. Uh, ಚಕ್ನೌನಲ್ಲಿ we have totally twenty S K Us. ಅದ್ರಲ್ಲಿ local favourites like kodubale,
Tangy ground.
ಖಾರ ಖಾರ ಬೂಂದಿ, tangy groundnut, masala groundnuts, butter murukku, ಇದೆಲ್ಲ local favourites. Plus we have a couple of Indian favourites like aloo bhujia, khatta meetha, moong dal. So Chaknow will be available uh, on, on all shelves in Mysuru, which is the first city, and then in Bangalore, and then rest of Karnataka.
Sir, what is the price range, sir?
ಒಂದು ಪ್ರೈಸ್ ಪಾಯಿಂಟ್ಸ್ ಐದು ರೂಪಾಯಿ ಹತ್ತು ರೂಪಾಯಿ ಇದೆ. ಐದು ರೂಪಾಯಲ್ಲಿ ಹದಿನೈದು ಗ್ರಾಮ್ ಸಿಕ್ಕುತ್ತೆ, ಆ, ಹತ್ತು ರೂಪಾಯಲ್ಲಿ ಮೂವತ್ತು ಗ್ರಾಮ್ ಸಿಕ್ಕುತ್ತೆ.
ಸರ್, ಆಲ್ರೆಡಿ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಸಾಕಷ್ಟು ಬ್ರ್ಯಾಂಡ್ಗಳಿದೆ, ಅದರ್ ಬ್ರ್ಯಾಂಡ್.
ಸೊ ನಮ್ಮ ಪ್ರಾಡಕ್ಟ್ ಡಿಫ್ರೆನ್ಶಿಯೇಟರ್ ಏನಂದ್ರೆ ಆ, ನಮ್ದು ಕ್ವಾಲಿಟಿ, ನಮ್ದು ಸೋರ್ಸಿಂಗ್, ನಮ್ದು ರಾ ಮೆಟೀರಿಯಲ್ ಸೋರ್ಸಿಂಗ್, ನಮ್ದು ರಾ ಮೆಟೀರಿಯಲ್ ಕ್ವಾಲಿಟಿ ಮತ್ತೆ ನಮ್ದು ಪ್ರೊಸೆಸ್. ನಾವು ಹೇಗೆ ಅದು ಪ್ರೊಸೆಸ್ ಮಾಡ್ತೀವಿ, ಅ- ಹೇಗೆ ಅದು ಹೇಗದು ಪ್ರಾಡಕ್ಟ್ ನಾವು ಟ್ರೀಟ್ ಮಾಡ್ತೀವಿ ಆ ಫ್ಯಾಕ್ಟ್ರಿಯಲ್ಲಿ, ಮತ್ತೆ ಪ್ಯಾಕಿಂಗ್ ಎಲ್ಲ ನಮ್ದು ಮಚ್ ಸುಪೀರಿಯರ್ ಇದೆ. And we are also making sure that every single, that is, we are, we are from the Anand uh, Anand background, and ನಮ್ದು every single product ನಮ್ಮ ಫ್ಯಾಕ್ಟ್ರಿಯಿಂದ ಬರುತ್ತೆ, it is of the highest quality. And with that we are uh, taking Chaknow is going to be the same.
ಆ ಕಾಂಪಿಟೇಷನ್ ಅಂತ ಹೇಳಿದ್ರಲ್ಲ, ಐದು ರೂಪಾಯಿ ಹತ್ತು ರೂಪಾಯಿನಲ್ಲಿ ನಿಮ್ಗೆ ತುಂಬಾ ಕಾಂಪಿಟೇಷನ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಸ್ಟೈನಬಿಲಿಟಿ ಅನ್ನೋದು ಎಷ್ಟೋ ಕಂಪನಿ ಬಂತು, ಎಷ್ಟೋ ಕಂಪನಿ ಹೋಯ್ತು. ಸಾಕಷ್ಟು ಕಂಪನಿಗಳು ಆ ಆ ಏರಿಯಾನಲ್ಲಿ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಬಂದು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದು ಈಸಿಯಾಗಿ ಸಸ್ಟೈನ್ ಮಾಡ್ಲಿಕ್ಕೆ ಆಗಲ್ಲ. ಒಂದು ಒಳ್ಳೆ ಒಳ್ಳೆ ಗ್ರೂಪ್ ಇರುವಂತ ಕಂಪನಿ ಆದ್ರೆ ಸಸ್ಟೈನ್ ಮಾಡ್ಬೋದು. ಏನೇ ಆದ್ರೂ ದೊಡ್ಡ ಪ್ಯಾಕ್ ಅಲ್ಲಿ ಮಾತ್ರ ನಮ್ಗೆ ಅಂತ ಒಂದು ಮೈಲೇಜ್ ಸಿಗುತ್ತೆ. ಇದು ನಮ್ಗೆ ಟ್ರಯಲ್ ಪ್ಯಾಕ್ ಅಂತ ಬಿಟ್ಟಿದೀವಿ. ಎರಡನೇದು ಮಾರ್ಕೆಟ್ ಅಲ್ಲಿ ನೋಡಿದ್ರೆ ಹಲ್ದಿರಾಮ್. ಹಲ್ದಿರಾಮ್ ಏನಂತಂದ್ರೆ ಟೋಟಲಿ ನಾರ್ತ್ ಇಂಡಿಯನ್ ಫ್ಲೇವರ್ ಆಯ್ತಾ. ಅವ್ರಿಗೆ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಮಧುರೋಡೆ ಇದನ್ನೆಲ್ಲ ಮಾಡುವಂತ ಪ- ಪರಿಣಿತಿ ಅವ್ರ ಹತ್ರ ಇಲ್ಲ. ಆದ್ರೆ ಇಲ್ಲಿ ನಮ್ಗೆ ಏನಿದೆ ಅಂತ ಹೇಳಿದ್ರೆ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಇಂಥದನ್ನ South Indian flavours, South Indian authentic snacks, ಅಡ್ಗೆ ಮನೇಲಿ ಏನ್ ಮಾಡ್ತಾ ಇದ್ರು ಮುಂಚೆ ಅದನ್ನ ನಾವು ಪ್ಯಾಕೇಜ್ ಫಾರ್ಮ್ ಅಲ್ಲಿ ತಂದು ಕೊಡ್ತಾ ಇದೀವಿ. ಇದಕ್ಕೆ ಇವತ್ತು ಹಲ್ದಿರಾಮ್ ಅವರು ನಾರ್ತ್ ಇಂಡಿಯನ್ ಅಲ್ಲಿ ಇದ್ದಾರೆ ಅನ್ನೋದ್ ಬಿಟ್ರೆ ಈ ಇನ್ನು ಗ್ಯಾಪ್ ಅಲ್ಲಿ ಅಷ್ಟು ದೊಡ್ಡ ಪ್ಲೇಯರ್ಸ್ ಯಾರು ಇಲ್ಲ, ಕಾಂಪಿಟೇಷನ್ ಇಲ್ಲ ನಮ್ಗೀಗ ಆಯ್ತಾ. We are going to be the first mover advantage ಬರುತ್ತೆ ನಮ್ಗೆ. We are going to be the number one player in another one year, ಒಂದು ವರ್ಷದಲ್ಲಿ.
ಪ್ಯಾಕ್ ದೊಡ್ಡದಾಗಿರುತ್ತೆ, ಗಾಳಿ ತುಂಬಿರುತ್ತೆ.
ಅಲ್ಲ, ಗಾಳಿ ತುಂಬೋದು ಪ್ಯಾಕ್ ಅಲ್ಲಿ ಕ- ಪ- ಪದಾರ್ಥ ಕಮ್ಮಿ ಇರ್ಲಿ ಅಂತಲ್ಲ ಸರ್, ಪದಾರ್ಥದ ಶೆಲ್ಫ್ ಲೈಫ್ಗೋಸ್ಕರ ತುಂಬ್ತೀವಿ. ಅದ್ರಲ್ಲಿ ಏನ್ ಗ್ರಾಮೇಜ್ ಮೆನ್ಷನ್ ಮಾಡಿರ್ತೀವೋ ಅದೇ ಗ್ರಾಮೇಜ್ ಇರುತ್ತೆ. ಅದಕ್ಕಿಂತ ನಾವು because ಇನ್ನೂ ಕೆಲವೊಂದು ನಾರ್ಮ್ಸ್ ಇದೆ, ಲೀಗಲ್ ಮೆಟ್ರಾಲಜಿ ನಾರ್ಮ್ಸ್ ಇದೆ. ಆ ನಾರ್ಮ್ಸ್ ಇಂದ ನಾವು ಬೇರೆ ಹೋಗಕ್ಕಾಗಲ್ಲ. ಮೂವತ್ತೈದು ಗ್ರಾಮ್ ಅಂತ ಹಾಕ್ಬಿಟ್ಟು ಮೂವತ್ತು ಗ್ರಾಮ್ ಇಡಕ್ಕಾಗಲ್ಲ. But nitro flush will give the shelf life. So ಹಂಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಏರ್ನ ಫಿಲ್ ಮಾಡ್ತೀವಿ. Air is not to mask. ಅಂದ್ರೆ ಪ- ಪ- ಪದಾರ್ಥ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಏರ್ ಫಿಲ್ ಮಾಡ್ತಾರೆ ಅನ್ನೋದಲ್ಲ. ಫುಡ್ ಪ್ರಾಡಕ್ಟ್ ಇಂಡಸ್ಟ್ರಿನಲ್ಲಿ this is one of the important ಏನಂತ ಹೇಳಿದ್ರೆ ಟೆಕ್ನಾಲಜಿ which has come.
ಆದ್ರೆ ಗ್ರಾಹಕನಿಗೆ ಅದು ಬರಲ್ಲ ಸರ್, ಅದು ಗಾಳಿ ತುಂಬಿದ್ರೆ ಗ್ರಾಹಕರಿಗೆ ಬರ್ತದೆ. ಆಮೇಲೆ ಮಕ್- ಈಗ ಸಮ್ಮರ್ ಇದೆ, ಮಕ್ಳುಗಳಿಗೆ ಕುರು ತಿಂಡಿಗಳು ಅಂದ್ರೆ ಹೆಚ್ಚು ಆದ್ಯತೆ ನೀಡ್ತಾರೆ.
ಅಲ್ಲ.
ಈಗ ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಿ ಏನಾದ್ರು ಈ- ಈಗ ರಿಲೀಸ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಏನಂತ ಹೇಳಿದ್ರೆ ಸರ್, ಇದು ಮಕ್ಕಳು ಮತ್ತೆ ದೊಡ್ಡವರು ಎರಡೂ ತಿನ್ನುವಂತ ವಸ್ತು. ಏನಾಗುತ್ತೆ, ಎಕ್ಸ್ಟ್ರೂಡೆಡ್ ಸ್ನಾಕ್ಸ್ ಅಂತ ಇನ್ನೊಂದು ಬರುತ್ತೆ. ಎಕ್ಸ್ಟ್ರೂಡೆಡ್ ಸ್ನಾಕ್ಸ್ ಎಲ್ಲ ನಿಮ್ಗೆ ಯಾವ್ದು ಅಂತ ಹೇಳಿದ್ರೆ ಈ ಈ ಪಫ್ ಸ್ನಾಕ್ಸ್ ಅಂತ, ಅಂದ್ರೆ ಲೈಕ್ ಏನೋ ಕುರ್ಕುರೆ ಗಿರ್ಕುರೆ ಎಲ್ಲ ಬರುತ್ತಲ್ಲ, ಅದೇ different variety. These are all oil fried snacks ಅಂತ ಹೇಳಿದ್ರೆ. ಸೊ ಇದು ನಿಮ್ಗೆ ಏನೋ ಇದೇ ಬೇರೆ. This is actually snack time ಈ ದಿನ ಅದು ಫನ್, ಆ ತರ ಆ ತರ ತಿನ್ನುವಂತ ಪ್ರಾಡಕ್ಟ್ ಇದು. ನಿಮಗೆ ಫನ್ ಅಂತಲ್ಲ, it is going to be not only fun, but it is going to be flavourful, all these things. I mean, it's entirely different. So ಹಂಗಾಗಿ ಇದು any time, yeah.
Any time, any time snacking, ಯಾವತ್ತೂ snacking ಮಾಡೋದು.
So coffee ಕುಡಿಯುವಾಗಲಿ, any any time snack ಮಾಡುವಂತ ಒಂದು ಪದಾರ್ಥಗಳಿದು. ಸೊ ಅದಕ್ಕೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಅಂದ್ರೆ ಇವತ್ತು ನಿಮ್ಗೆ ಅಲ್ಲಿ ಸಿಗ್ತಾ ಇರೋದು ಲೇಸು, ಪೀಸ್ ಅಂತದ್ದು ಯಾವ್ದಿರುತ್ತೋ ಅದೆಲ್ಲ ಎಕ್ಸ್ಕ್ಲೂಡೆಡ್ ಸ್ನಾಕ್ಸ್. ಅವೇ ಬೇರೆ, ಈ ಇದೇ ಬೇರೆ.
ಆರು ತಿಂಗಳ ನಂತರ ಅದು ಕೆಟ್ಟಾದ್ಮೇಲೆ ಏನ್ ಮಾಡ್ತಾರೆ?
Definitely no, we'll bury it and burn it, ಆಯ್ತಾ? ಡೆಫಿನೆಟ್ಲಿ ಅದನ್ನೇನು ಮಾಡಕ್ಕಾಗಲ್ಲ. ಬಟ್ ಆ ಲೆವೆಲ್ ಹೋಗೋದೇ ಇಲ್ಲ ಮೇಡಮ್. ನಾವು ನಾವು ಆರು ತಿಂಗಳು ನಾರ್ಮ್ಸ್ಗೋಸ್ಕರ ಇಟ್ಟಿರೋದು. ಒಂದು ಪದಾರ್ಥ ಮಾರ್ಕೆಟ್ ಅಲ್ಲಿ ಬಂದ್ರೆ ಒಂದು ತಿಂಗಳಲ್ಲಿ ಕಸ್ಟಮರ್ ಕೈಗೆ ಹೋಗ್ಬೇಕು ಅನ್ನೋ ಧ್ಯೇಯ ಇಟ್ಕೊಂಡೇ ನಾವು ಬಂದಿದ್ದೀವಿ. ಅದಕ್ಕೆ ತಕ್ಕಂತೆ ನಮ್ಮ ಹತ್ರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇದೆ, ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ. We will ensure that the consumer will like it. ಪದಾರ್ಥ ಚೆನ್ನಾಗಿದೆ, ನೀವುಗಳೇ ಟ್ರೈ ಮಾಡಿದೀರಾ, ಟೇಸ್ಟ್ ಮಾಡಿದೀರಾ. ಸೊ ಪದಾರ್ಥ ಚೆನ್ನಾಗಿದ್ದಾಗ ಒಂದು ಸಲ ತಿಂದ್ಮೇಲೆ ಇನ್ನೊಂದ್ ಸಲ ತಿನ್ಬೇಕು ಅನ್ನೋ ಅನ್ನೋದು ಸ್ನಾಕ್ಸ್ ಅಲ್ಲಿ ಜನ ಬಹಳ ಸಹಜ. ಅದು ಆಟೋಮೆಟಿಕಲಿ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬ್ಯಾಂಗ್ಳೂರ್, ಜಿಗಣಿ.
ಮೈಸೂರಲ್ಲಿ ಔಟ್ಲೆಟ್ಗಳು ಎಲ್ಲೆಲ್ಲಿ ಮಾಡಬೇಕು?
ಸರ್, ಇಂಪಾರ್ಟೆಂಟ್ ಏರಿಯಾ ಅಂದ್ರೆ ಕುವೆಂಪು ನಗರ, ನಮ್ಗೆ ಅರಸು ರೋಡು, ಅಂಡ್ then Saraswathipuram, ಆಯ್ತಾ, ಟಿ ಕೆ ಲೇಔಟು, ಆಯ್ತಾ? ಈ- ಈ ಅಪ್ಕಮಿಂಗ್ ಏನಿದೆ ನಮ್ದು ಅಂತ ಕಡೆ ಏನೋ slowly we'll start launching our product.
Mysuru ಭಾಗದಲ್ಲಿ Already ತೊಂಬತ್ತು ವರ್ಷ, ನೂರು ವರ್ಷದಿಂದ ಹಳೆ ಕಂಪ್ನಿಗಳು ಕೂಡ ಇದ್ದಾವೆ. ಅವ್ರ ಮುಂದೆ ನೀವು ಹೊಸದಾಗಿ ಬರ್ತೀರಾ, ಕಾಂಪಿಟೇಷನ್?
ಸರ್, ಏನಾಗುತ್ತೆ ಅಂದ್ರೆ ಅಲ್ಲ ಸರ್, ಚಕ್ನೋವಲ್ಲಿ ಅಷ್ಟೊಂದು ಕಾಂಪಿಟೇಷನ್ ನಮಗ್ ಕಾಣ್ತಾ ಇಲ್ಲ.
ಹೇಗೆ ರೆಸ್ಪಾನ್ಸ್ ಇರುತ್ತೆ ಅಂತ ಚಕ್ನೋ?
ಯಾಕೆಂತ ಹೇಳಿದ್ರೆ ಐದು ರೂಪಾಯಿ, ಹತ್ತು ರೂಪಾಯಲ್ಲಿ ನಿಮ್ಗೆ ಇದು. ಎರಡನೇದು, ಆನಂದ್ ಸ್ವೀಟ್ಸ್ ಅಂದ್ರೆ ಲೋಕಲ್ ಸ್ವೀಟ್ಸ್ ಜಾಸ್ತಿ ಇದ್ದಾರೆ. ಬಟ್ ಆನಂದ್ ಸ್ವೀಟ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೊಡೋ ಆ ಪು- ನಾವು ಹಾಕುವಂತ ಇಂಗ್ರೀಡಿಯಂಟ್ ಮತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅಂಗಡಿ ಒಳಗಡೆ ಬಂದು ಈಚೆ ಹೋಗೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದೇ ಡಿಫ್ರೆಂಟ್.
ನಿಮ್ಗೆ ಗೊತ್ತಿರೋ ಮೈಸೂರಿಂದ ಮಹಾಲಕ್ಷ್ಮಿ ಸ್ವೀಟ್ಸ್ ಫೇಮಸ್ ಇದೆ.
ಹೌದು.
ಈಗ ನಿಮ್ಮ ಆನಂದ್ ಸ್ವೀಟ್ಸ್ ಹೇಗೆ?
ಯಾವ ರೀತಿ?
ಏನಿಲ್ಲ, ನಾವು ಅದಕ್ಕಿನ್ನ ಚೆನ್ನಾಗಿರುವಂತ ಒಂದು ಪದಾರ್ಥ ಕೊಟ್ಟಾಗ ಆಟೋಮೆಟಿಕಲಿ ಕಸ್ಟಮರ್ ಒಪ್ಕೊಳ್ತಾರೆ, ಆಯ್ತಾ?
ನಮ್ದು ಪ್ಯಾಕೇಜಿಂಗ್ ತುಂಬಾ ಸುಪೀರಿಯರ್ ಇದೆ, ನಮ್ದು ಪ್ರಾಡಕ್ಟ್ ಕ್ವಾಲಿಟಿ ತುಂಬಾ, ನಮ್ದು Store ambience, store environment ತುಂಬಾ ಸುಪೀರಿಯರ್ ಇದೆ.
Quality. ಆನಂದ್ ಅಂತ ತಗೊಂಡೋದ್ರೆ ಒಂದು ಪ್ರೈಡ್. ಅಂದ್ರೆ ನೀವು ಆ ಬ್ರ್ಯಾಂಡ್ ಹಿಡ್ಕೊಂಡು ಹೋಗ್ತಾ ಇದೀರಾ ಅಂತ ಹೇಳಿದ್ರೆ ಅದು ಒಂದು ಪ್ರೈಡ್. ಇವತ್ತು ಗೂಚಿ, ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಇದೆ, ಅದು ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡು ಹೋದ್ರೆ ಒಂಥರ. So Anand is like that, it's a very premium brand, ಆಯ್ತಾ? ಅಂಡ್
ಯಾಕಂದ್ರೆ ಸರ್, ಬ್ರ್ಯಾಂಡ್ ದೊಡ್ಡದಾದಷ್ಟು ಬೆಲೆ ಕೂಡ ಗಗನಕ್ಕೆ ಏರುತ್ತವೆ.
ಸರ್, ಬೆಲೆನ ನಾವು ಆದಷ್ಟು ಏನ ಏನಾಗುತ್ತೆ ಅಂದ್ರೆ ಕ್ವಾಲಿಟಿಗೋಸ್ಕರ ಬೆಲೆ ಕೊಡ್ಬೇಕು ಸರ್.
ಯಾವ ರೀತಿ?
ಸರ್, ಈಗ ಕಾಸಿಗೆ ತಕ್ಕಂತ ಕಜ್ಜಾಯ ಅಲ್ಲ ಸರ್?
ಅಲ್ಲ ಸರ್, ಅದ್ರಲ್ಲಿ ಏನಾದ್ರು ಗ್ರಾಹಕರು ಕನ್ಸೆಷನ್ ಮಾಡ್ತೀರಾ ಅಂತ.
ಸೊ ಅದೇ ಅದಕ್ಕೆ ಆನಂದ್ ಬ್ರ್ಯಾಂಡ್ ಚಕ್ನೋ quality at at good price.
ಇವಾಗ ಅದಕ್ಕೆ ಏನ್ ಮಾಡ್ತಾ ಇದೀವಿ, ಆನಂದನ ನಾವು ಹಂಗ್ ಮಾಡಕ್ಕಾಗಲ್ಲ ಅಂತೇಳಿ ಚಕ್ನೋ ಅಂತ ಬರ್ತಾ ಇದೀವಿ. ಸ್ಲೋಲಿ ಇದ್ರಲ್ಲೆಲ್ಲ ನಿಮ್ಗೆ ಸಿಂಗಲ್ ಏನು ಸಿಂಗಲ್ ಯೂಸ್ ಪೌಚ್ಗಳು ಸಿಗುತ್ತೆ. ಸೋಂಪಾಪಡಿ ಆಗ್ಲಿ, ಸಾಕಷ್ಟು ಸ್ವೀಟ್ಸ್ ಸಿಂಗಲ್ ಯೂಸ್ ಚಕ್ ಅಂತ ತಿನ್ನೋದು ಡೈರಿಯಲ್ಲಿ ಬರುತ್ತೆ.
ಒಂದು ಚಕ್ನೋ ಸ್ವೀಟ್ಸ್ ಅಲ್ಲಿ ಬರುತ್ತೆ, ಡೈರಿಯಲ್ಲಿ ಬರುತ್ತೆ, ಬೇಕರಿಯಲ್ಲಿ ಬರುತ್ತೆ, ಮಿಕ್ಸರ್
So we have a big plan, ಆಯ್ತಾ?
ಎಲ್ಲ ಕ್ಯಾಟಗರಿ ಬಂದ್ಬಿಡುತ್ತೆ.
Yeah, in another three years Chaknow will be a big brand in in South India.
Okay.
Thanks, thanks.
Thank you, thank you.